ನಮ್ಮಲ್ಲಿ ಏನು artificial intelligence based automatic weather station ಅಂತ ಏನು ಹೇಳಿದ್ವಿ, ಆಟೋಮೆಟಿಕ್ ವೆದರ್ ಸ್ಟೇಷನನ್ನು ಈ ಹೊಸಳ್ಳಿ ಗ್ರಾಮದಲ್ಲಿ ಮೇನ್ ಸ್ಟೇಷನ್ ಏನಿದೆ ಇದು ಲೋಕೇಶ್ ಅವರು, ಹೊಸಳ್ಳಿ ಗ್ರಾಮದ ಲೋಕೇಶ್ ಅವರ ತೋಟದಲ್ಲಿ, ಅದರಲ್ಲೂ ಬಾಳೆ, ಅಡಿಕೆ ಮತ್ತು ಬದನೆ ಎಲ್ಲವನ್ನೂ ಸಹ ಒಂದೇ ಜಾಗದಲ್ಲಿ ಬೆಳ್ಕೊಂಡಿದ್ದಾರೆ. ಇದು ಮೇಜರ್ ಆಗಿ ಈ ಒಂದು ಆಟೋಮೆಟಿಕ್ ವೆದರ್ ಸ್ಟೇಷನ್ ಸುಮಾರು 1 ಕಿಲೋಮೀಟರ್ ವ್ಯಾಪ್ತಿಗೆ ಇದು ಸೆನ್ಸಾರ್ ಬೇಸ್ಡ್ ಏನಿದೆ ಅದು ಫೈಲೋ ಕಂಪ್ನಿಯವರನ್ನೇ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ.
ನಮಸ್ತೆ ಸರ್. ನೋಡಿ, ಇದೇನು ನೋಡ್ತಾ ಇದ್ದೀರಾ, ಇದು ಫೈಲೋ ಕಂಪನಿಯ ಕೈರೋ ಅಂತ ಹೇಳಿ ಡಿವೈಸು. ಈ ಡಿವೈಸ್ ಬಂದು ನಮ್ಮ ರೈತರುಗಳಿಗೆ ಸಂಪೂರ್ಣವಾಗಿ, ಈಗ ಮನುಷ್ಯರಿಗೆ ಹೇಗೆ ಒಬ್ಬ ಡಾಕ್ಟ್ರು ಹಾಗೆ ಬೆಳೆಗಳಿಗೆ ಬೇಕಾದಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡುವಂತ ಒಂದು ಕೆಲಸವನ್ನು ಮಾಡುತ್ತೆ. ಪ್ರಮುಖವಾಗಿ ಇದರಲ್ಲಿ 11 ಸೆನ್ಸಾರ್ಗಳಿರುತ್ತೆ. ತಾವು ನೋಡ್ತಾ ಹೋಗ್ಬೋದು. ಒಂದೊಂದಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೀವು ಮೇಲ್ಭಾಗದಲ್ಲಿ ನೋಡ್ತೀರಾ ಅಂತ ಹೇಳಿದ್ರೆ ಎರಡು ಡಿವೈಸ್ಗಳು ಕಾಣ್ತಾ ಇದೆ. ಒಂದು ವಿಂಡ್ ವೇನ್ ಇದೆ, ಇನ್ನೊಂದು ಕಪ್ ಎನ್ಮೋಮೀಟರ್ ಇದೆ. ಒಂದು ನಮಗೆ ಗಾಳಿಯ ದಿಕ್ಕನ್ನು ತೋರಿಸ್ತಾ ಹೋಗುತ್ತೆ, ಇನ್ನೊಂದು ಗಾಳಿ ಯಾವ ವೇಗದಲ್ಲಿ ಬೀಸ್ತಾ ಇದೆ ಅನ್ನೋದನ್ನು ನಮಗೆ ತೋರಿಸ್ತಾ ಹೋಗುತ್ತೆ. ಸರ್, ಗಾಳಿಯ ಪ್ರಾಮುಖ್ಯತೆ ಏನು ಅಂತ ಹೇಳಿದ್ರೆ, ಪ್ರಮುಖವಾಗಿ ತೋಟಗಾರಿಕಾ ಬೆಳೆಗಳಲ್ಲಿ ನಾನು ಆಲ್ರೆಡಿ ಹೇಳಿದಾಗೆ 30ರಿಂದ 40% ಅಷ್ಟು ಖರ್ಚು ಬರುವಂಥದ್ದು ಸ್ಪ್ರೇಗಳಿಂದ. ಆ ಸ್ಪ್ರೇಗಳನ್ನು ಯಾವ ಸಮಯದಲ್ಲಿ ಮಾಡಬೇಕು ಅದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವೇನಾದ್ರೂ ಈ ಗಾಳಿ ಜಾಸ್ತಿ ಇದ್ದಾಗ, ಉದಾಹರಣೆಗೆ 15 ಕಿಲೋಮೀಟರ್ ಪ್ರತಿ ಗಂಟೆಗಿಂತ ಜಾಸ್ತಿ ಇತ್ತು ಅಂತ ಹೇಳಿದ್ರೆ, ಕೊಟ್ಟಂತಹ ಕೆಮಿಕಲ್ ಏನಿರುತ್ತೆ ಅದು ಡ್ರಿಫ್ಟ್ ಹಜಾರ್ಡ್ ಅಂತ ಹೇಳ್ತೀವಿ. ಅಂದ್ರೆ ಗಾಳಿಯಿಂದ ಯಾವುದೋ ದಿಕ್ಕಿಗೆ ಯಾವ ಗಾಳಿಗೆ ಬೀಸ್ತಾ ಇರುತ್ತೆ ಆ ಕಡೆ ಹೋಗ್ಬಿಡುತ್ತೆ. ಆಗ ನಾವು ಕೊಟ್ಟಂತಹ ಕೆಮಿಕಲ್ ವೇಸ್ಟ್ ಆಗುತ್ತೆ, ಹಾಟ್ ಸ್ಪಾಟ್ಗಳು ಕ್ರಿಯೇಟ್ ಆಗುತ್ತೆ. ಅದರಿಂದ ನಾವು ಎಷ್ಟೇ ಸ್ಪ್ರೇಗಳನ್ನ ಕೊಟ್ಟರು ಕೂಡ ಆ ರೋಗ ಅನ್ನೋಂಥದ್ದು ಏನಾಗೋದಿಲ್ಲ, ಕಂಟ್ರೋಲ್ ಆಗೋದಿಲ್ಲ. ಹಾಗೇನೆ ಅದ್ರ ಪಕ್ಕದಲ್ಲಿ ನೀವು ನೋಡ್ತಾ ಹೋಗ್ಬೋದು, ಇಲ್ಲಿ ರೈನ್ ಗೇಜ್ ಇದೆ, ಹೌದಾ? ಅದ್ರ ಕೆಳಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ 3 ಸಿರಾಮಿಕ್ ನಮಗೆ ಸೆನ್ಸಾರ್ಗಳು ಕಾಣ್ತಾ ಇದೆ. ಏರ್ ಪ್ರೆಷರ್, ಏರ್ ಹ್ಯೂಮಿಡಿಟಿ ಮತ್ತೆ ನಮಗೆ ಏರ್ ಟೆಂಪರೇಚರ್ ಬಗ್ಗೆ ಹೇಳ್ತಾ ಹೋಗುತ್ತೆ. ಒಂದು ಅಲ್ಲಿ ಮೇಲಿರ್ತಕ್ಕಂತಹ ರೈನ್ ಗೇಜು ಎಷ್ಟು ಮಳೆ ಆಗ್ತಾ ಇದೆ ಅನ್ನೋಂಥದ್ದನ್ನ ನಮಗೆ ಅಕ್ಯುರೇಟ್ ಆಗಿ ತೋರಿಸುತ್ತೆ. ಅದು ನಮಗೆ ನಾಳಿನ ಒಂದು ಫೀಲ್ಡ್ ಕೆಲಸಕ್ಕೆ ನಾವು ಲೇಬರ್ಸ್ನ ಹೇಳ್ಬೇಕೋ ಬೇಡವಾ, ಅಥವಾ ಮಷಿನರೀಸ್ ಹೋಗೋದಕ್ಕೆ ಅವಕಾಶ ಇದೆಯಾ ಇಲ್ವಾ, ಅಥವಾ ಅದು ನಮಗೆ ಕೆಳಗಡೆ ನಾವು ಏನು ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ಸ್ಗಳನ್ನ ಹಾಕಿರ್ತೀವಿ, ಅಲ್ಲಿ ಎಷ್ಟು ಮಳೆ ಬಂದಿದೆ, ನಾವು ಎಷ್ಟು ನೀರು ಕೊಡಬೇಕಾಗುತ್ತೆ, ಗಿಡಗಳಿಗೆ ಎಷ್ಟು ಅವಶ್ಯಕತೆ ಇದೆ ಅಂತೇಳಿ ಡೈನಾಮಿಕ್ ಆಗಿ ಅವರು ರಿಸಲ್ಟ್ ಅನ್ನ, ಅವ್ರ ಡಿಸಿಷನ್ ಅನ್ನ ಮಾಡೋದಕ್ಕೆ ಅನುಕೂಲವನ್ನ ಮಾಡಿಕೊಡ್ತದೆ. ಹಾಗೆ ನೀವು ಕೆಳಗಡೆ ನೋಡ್ತಾ ಹೋದ್ರಿ ಅಂತ ಹೇಳಿದ್ರೆ ಇಲ್ಲಿ ನೀವು ನೋಡ್ಬೋದು, ಇದು ಸೋಲಾರ್ ಪ್ಯಾನಲ್, ಆಟೋಮೇಷನ್ ಇರುತ್ತೆ ಕಂಪ್ಲೀಟ್ ಆಗಿ. ರೈತರುಗಳು ಅದಕ್ಕೆ ಯಾವುದೇ ರೀತಿಯಂತ ಎಲೆಕ್ಟ್ರಿಸಿಟಿಯನ್ನು ಕೊಡುವಂತ ಅವಶ್ಯಕತೆ ಇಲ್ಲ. ಸೆಲ್ಫ್ ಚಾರ್ಜ್ ಆಗುತ್ತೆ, ಡಿಸ್ಚಾರ್ಜ್ ಆಗ್ತಾ ಇರುತ್ತೆ. ಈ ಒಂದು 3 ತಿಂಗಳ ತನಕ ಸಂಪೂರ್ಣವಾಗಿ ಮೋಡ ಕವಿದ ವಾತಾವರಣ ಇದ್ದು ಮಳೆಗಳು ಬರ್ತಾನೆ ಇದ್ರು ಕೂಡ ಡಿವೈಸ್ಗೆ ಯಾವುದೇ ರೀತಿಯಂತ ಪ್ರಾಬ್ಲಮ್ ಆಗಲ್ಲ. ಯಾಕಂತ ಹೇಳಿದ್ರೆ 3 ಮಂತು ಅವ್ರಿಗೆ ಬರುವಂತಹ ಪವರ್ ಬ್ಯಾಕಪ್ ಇದರಲ್ಲಿ ಇರುತ್ತೆ. ಹಾಗೇನೆ ಇಲ್ಲಿ ನೋಡ್ಬೋದು, ಒಂದು ಸೆನ್ಸಾರ್ ಇದೆ, ಇದು ಲೀಫ್ ವೆಟ್ನೆಸ್ ಸೆನ್ಸಾರ್ ಅಂತ ಹೇಳ್ತೀವಿ, ಹೌದಾ? ಅಂದ್ರೆ ಎಲೆಯ ತೇವವನ್ನ ಹೇಳ್ತಕ್ಕಂಥದ್ದು. ಇದು ನಮ್ಗೆ ಏನಕ್ಕೆ ಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ರೋಗವನ್ನು ತಗೊಳ್ಳಿ, ಪ್ರಮುಖವಾಗಿ ಬೆಳೆಗಳಲ್ಲಿ ರೋಗಗಳು ಬರಬೇಕು ಅಂತ ಹೇಳಿದ್ರೆ ಎಲೆಗಳ ಮೇಲಿನ ತೇವಾಂಶ, ವಾತಾವರಣದಲ್ಲಿರ್ತಕ್ಕಂತಹ ತೇವಾಂಶ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾ ಹೋಗುತ್ತೆ. ಯಾವಾಗ ಎಲೆಗಳ ಮೇಲ್ಭಾಗದಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ, ಆಗ ನಮಗೆ ಫಂಗಲ್ ಡಿಸೀಸ್ಗಳು, ಬ್ಯಾಕ್ಟೀರಿಯಲ್ ಡಿಸೀಸ್ಗಳು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದು ನಮ್ಗೆ ಏನ್ ಮಾಡುತ್ತೆ, ಆ ಒಂದು ರೋಗ ಬರೋದಕ್ಕೆ ಸಾಧ್ಯತೆ ಇದೆಯಾ ಇಲ್ವಾ ಅಂತ ಹೇಳಿ ರೈತರುಗಳಿಗೆ ಹೇಳೋದಕ್ಕೆ ಈ ಒಂದು ಲೀಫ್ ವೆಟ್ನೆಸ್ ಸೆನ್ಸಾರು ಸಹಾಯವನ್ನ ಮಾಡ್ತಾ ಹೋಗುತ್ತೆ. ಹಾಗೆ ನೀವೇನಾದ್ರೂ ಕೆಳಗಡೆ ಬಂದ್ರಿ ಅಂತ ಹೇಳಿದ್ರೆ 3 ಸೆನ್ಸಾರ್ಗಳನ್ನ ನೋಡ್ತಾ ಹೋಗ್ತೀರಾ.
ಎರಡು ಮಣ್ಣಿನ ತೇವಾಂಶದ ಸೆನ್ಸಾರ್ಗಳಿರುತ್ತೆ, ಒಂದು ಬಂದು ಮಣ್ಣಿನ ತಾಪಮಾನದ ಸೆನ್ಸಾರ್ಗಳಿರುತ್ತೆ. ಇದನ್ನು ಕೂಡ ಅಷ್ಟೇ, ಬೆಳೆಗಳ ಬೇರುಗಳ ಆಳದ ಆಧಾರದ ಮೇಲ್ಗಡೆ ಮತ್ತೆ ಅವುಗಳ ಆಯಸ್ಸಿನ ಆಧಾರದ ಮೇಲ್ಗಡೆ ನಾವೇನ್ ಮಾಡ್ತಾ ಹೋಗ್ತೀವಿ, ಪ್ರತಿ ಬೆಳೆಗೂ ಸಹ ಅದರ ಇಂತಿಷ್ಟು ಆಳ ಅಂತ ಹೇಳಿ ನಾವು ಫಿಕ್ಸ್ ಮಾಡಿದೀವಿ. ಅದ್ರ ಜೊತೆನಲ್ಲಿ ಡೈನಾಮಿಕ್ ಆಗಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಇನ್ಸ್ಟಾಲೇಷನ್ ಮಾಡೋದಕ್ಕಿಂತ ಮೊದಲು ಫಸ್ಟ್ ನಾವೇನ್ ಮಾಡ್ತೀವಿ, ಮೂರು ಗಿಡಗಳನ್ನ ಆಯ್ಕೆ ಮಾಡ್ತೀವಿ. ಒಂದು ತುಂಬಾ ಲೋ ಇರುವಂತದ್ದು, ಇನ್ನೊಂದು ಮೀಡಿಯಂ ಇರುವಂತದ್ದು, ಇನ್ನೊಂದು ಹೈ ಇರುವಂತದ್ದು. ಮೂರರ ಬೇರುಗಳನ್ನು ಕೂಡ ನಾವೇನ್ ಮಾಡ್ತೀವಿ, ಎಷ್ಟು ಆಳಕ್ಕೆ ಹೋಗಿದೆ, ಎಷ್ಟು ಅಗಲ ಹೋಗಿದೆ ಎಲ್ಲವನ್ನು ಚೆಕ್ ಮಾಡ್ತೀವಿ. ಅದಾದ ನಂತರ ಯಾವುದು ಮಧ್ಯಮ ಪ್ರಮಾಣದಲ್ಲಿ ಇರುತ್ತೆ ಅದೇನೇ ಉತ್ತಮವಾದಂತಹ ಬೆಳವಣಿಗೆ ಇರುವಂತದ್ದು, ಅದರ ಬೇರುಗಳು ಎಷ್ಟು ಆಳದಲ್ಲಿದೆ ಅದನ್ನು ನೋಡಿಕೊಂಡು ನಾವು ಆ ಸೆನ್ಸರ್ಗಳ ಆಳವನ್ನು ನಾವು ಡಿಸೈಡ್ ಅನ್ನು ಮಾಡ್ತಾ ಹೋಗ್ತೀವಿ. ಇದು ನಮಗೆ ಮೂರು ರೀತಿಯಾಗಿ ಡಿಸಿಷನ್ ಮಾಡೋದಕ್ಕೆ ಅನುಕೂಲವನ್ನು ಮಾಡುತ್ತೆ. ಒಂದು, ನಮ್ಮ ಮಣ್ಣಲ್ಲಿ ಎಷ್ಟು ತೇವಾಂಶ ಇದೆ, ಓಕೆ, ಅದು ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳಿದ್ರೆ ಮಣ್ಣಲ್ಲಿರ್ತಕ್ಕಂತಹ ಮಣ್ಣಿನ ಕಣಗಳು ಅಂತ ಹೇಳ್ತೀವಿ. ಮಣ್ಣನ್ನು ನೀರನ್ನು ಹಿಡಿದಿಟ್ಕೊಳ್ಳುವಂತಹ ಶಕ್ತಿ ಎಷ್ಟಿದೆ ಅನ್ನೋದನ್ನ ಡಿಸೈಡ್ ಮಾಡ್ತೀವಿ. ಎರಡನೇದು, ಅದನ್ನ ಸಾಯಿಲ್ ರಿಟೆನ್ಷನ್ ಅಂತ ಕೂಡ ಹೇಳ್ತಾ ಹೋಗ್ತೀವಿ. ಎರಡನೇದು, ಈ ಬೆಳೆಗೆ ಎಷ್ಟು ನೀರು ಬೇಕು ಆ ಹಂತದಲ್ಲಿ, ಪ್ರತಿ ಹಂತದಲ್ಲಿಯೂ ಕೂಡ ನೀರಿನ ಅವಶ್ಯಕತೆ ಅನ್ನುವಂಥದ್ದು ಬದಲಾಗ್ತಾ ಹೋಗುತ್ತೆ. ನಮಗೆ ಸಸಿ ಇದ್ದಾಗ ಬೇರೆ ಇರುತ್ತೆ, ಗೊನೆ ಹೊರಟ ನಂತರ ಬೇರೆ ಇರುತ್ತೆ, ಹಣ್ಣುಗಳು ಬಲಿಯುವಂಥ ಸಂದರ್ಭದಲ್ಲಿ ನೀರಿನ ಅವಶ್ಯಕತೆ ಬೇರೆ ಇರುತ್ತೆ. ಅದನ್ನ ರೈತರುಗಳು ಗೆಸ್ ಮಾಡೋದಿಲ್ಲ. ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರಲ್ಲಿ 2 ಅವರ್ ನೀರಿತ್ತು ಅಂತ ಹೇಳಿದ್ರೆ 2 ಅವರು ಎಲ್ಲಾ ತಿಂಗಳಿನಲ್ಲೂ ಎಲ್ಲಾ ದಿನದಲ್ಲೂ ಆ ಬೆಳೆ ಮುಗಿಯೋ ತನಕ ಅದೇ ರೀತಿ ಕೊಡ್ತಾ ಹೋಗ್ತಾರೆ. ಆದ್ರೆ ಆ ರೀತಿ ಕೊಡೋದ್ರಿಂದ ಹಲವಾರು ರೋಗಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಆ ಒಂದು ಹಣ್ಣಿನ ಕ್ವಾಲಿಟಿ ಇರ್ಬೋದು ಅಥವಾ ಬೆಳೆಗಳಲ್ಲಿರ್ತಕ್ಕಂಥ ಕ್ವಾಲಿಟಿ ಇರ್ಬೋದು ಕಡಿಮೆ ಆಗ್ತಾ ಹೋಗುತ್ತೆ. ಹೀಗೆ ಹಂತ ಹಂತವಾಗಿ ನಾವು ಕೊಡೋದ್ರಿಂದ ಒಂದು ನೀರಿನ ಉಳಿತಾಯ ಆಗುತ್ತೆ. 50% ರಿಂದ 60% ಇಲ್ಲಿ ತನಕ ನೀರಿನ ಉಳಿತಾಯ ಆಗ್ತಾ ಇದೆ. ಅದ್ರ ಜೊತೆನಲ್ಲಿ ಗುಣಮಟ್ಟದ ಇಳುವರಿಯನ್ನು ತೆಗೆದುಕೊಳ್ಳೋದಕ್ಕೆ ನಮಗೆ ಸಹಾಯವನ್ನ ಮಾಡ್ತಾ ಹೋಗ್ತದೆ. ಹೀಗೆ ನಾವು ಸಂಪೂರ್ಣವಾಗಿ ವಾತಾವರಣಕ್ಕೆ ಹೊಂದಿಕೊಂಡು ಕೃಷಿಯನ್ನ ಮಾಡೋದಕ್ಕೆ ಈ ಒಂದು ಡಿವೈಸ್ ನಮಗೆ ಸಹಾಯವನ್ನು ಮಾಡ್ತಾ ಹೋಗ್ತದೆ. ಈಗ ಉದಾಹರಣೆಗೆ ಒಬ್ಬ ರೈತರಿದ್ದಾರೆ, ಅವ್ರ ಹತ್ರ ಒಂದು 10 ಪ್ಲಾಟ್ ಇದೆ, 10 ಪ್ಲಾಟ್ಗಳಲ್ಲಿ 10 ಬೆಳೆಗಳನ್ನು ಮಾಡಿದ್ದಾರೆ. ಸರ್, 10 ಬೆಳೆಗಳಿಗೆ ಈ ಡಿವೈಸ್ ಅನ್ನು ಹಾಕೊಳ್ಬೇಕಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರದ್ದೇನಾದ್ರೂ ಸೆಂಟ್ರಲೈಸ್ಡ್ ಒಂದು ಪ್ಲಾಟ್ ಇತ್ತು ಅಂತ ಹೇಳಿದ್ರೆ ಆ ಪ್ಲಾಟ್ಗೆ ಈ ಕೈರೋ ಡಿವೈಸ್ ಅನ್ನು ಹಾಕೊಂಡು ಉಳಿದಂತಹ ಸಬ್ ಪ್ಲಾಟ್ಗಳಿಗೆ, ಅಂದ್ರೆ ನಾವೇನ್ ಹೇಳು ಈಗ ಸಬ್ ಕ್ರಾಪ್ಗಳು ಯಾವ್ದು ಹಾಕೊಂಡಿರ್ತಾರೆ, ಅವ್ರದ್ದು ಮೇನ್ ಕ್ರಾಪ್ ಬೇರೆ ಇರುತ್ತೆ, ಇಂಟರ್ ಕ್ರಾಪ್ಗಳು ಬೇರೆ ಇರುತ್ತೆ, ಅಥವಾ ಬೇರೆ ಆದಾಯವನ್ನು ಕೊಡುವಂತ ಬೆಳೆಗಳು ಬೇರೆ ಇದ್ದಂಥ ಸಂದರ್ಭದಲ್ಲಿ ಆಯಾ ಬೆಳೆಗಳಿಗೆ ಅವರು ನಮ್ಮ ನ್ಯೂರೋ ಅಥವಾ ನ್ಯೂರೋ ಇನ್ಫಿನಿಟಿ ಡಿವೈಸ್ ಅನ್ನು ಹಾಕೊಂಡು ಅಂತ ಹೇಳಿದ್ರೆ ಅದನ್ನ ನಾವೇನ್ ಮಾಡ್ತೀವಿ, ವೈರ್ಲೆಸ್ ಸೆನ್ಸರ್ಗಳ ಮುಖಾಂತರ ಕನೆಕ್ಷನ್ ಅನ್ನ ಮಾಡ್ತೀವಿ. ಕನೆಕ್ಷನ್ ಅನ್ನ ಮಾಡಿದಾಗ ಇದರ ಒಂದು ವೆದರ್ ಡಾಟಾ ಏನಿರುತ್ತೆ ಆ ಎಲ್ಲ ಡಿವೈಸ್ಗಳಿಗೆ ಸಿಂಕ್ ಆಗಿ ಪ್ರತಿ ಬೆಳೆಗಳಿಗೆ ಬೇಕಾದಂತಹ ರೋಗ ಇರ್ಬೋದು, ಕೀಟಗಳಿರ್ಬೋದು, ನೀರಿಂದ ಇರ್ಬೋದು, ಅಥವಾ ಗೊಬ್ಬರಗಳನ್ನು ಯಾವ ಹಂತದಲ್ಲಿ ಕೊಡಬೇಕಾಗಿರುತ್ತೆ ಅದೆಲ್ಲವನ್ನು ಕೂಡ ಅವರಿಗೆ ಹಂತ ಹಂತವಾಗಿ ರೈತರುಗಳಿಗೆ ಎಲ್ಲ ಬೆಳೆಗಳಿಗೂ ಕೂಡ ಅಟ್ ಎ ಟೈಮ್ ಕೊಡುವಂತಹ ಸಾಮರ್ಥ್ಯವನ್ನ ಇದು ಹೊಂದಿದೆ ಸರ್.
ಸಾಯಿಲ್ ಅಲ್ಲಿ ಅವೈಲಬಿಲಿಟಿ ನೋಡಿಕೊಂಡು ಇದು it tell this much you leave ಅಂತ ಅಥವಾ ಇಷ್ಟು ಭೂಮಿ.
ಅವ್ರ ರಿಪೋರ್ಟನ್ನು ಅಪ್ಡೇಟ್ ಮಾಡಿಕೊಟ್ರು ಅಂತ ಹೇಳಿದ್ರೆ, ಜಸ್ಟ್ ಅದ್ರಲ್ಲಿ ಹಾಕಿದ್ರೆ ಅವರಿಗೆ ಸ್ಟೇಜ್ ವೈಸು ಎಲ್ಲ nutrients, all the three types of fertiliser application, ಯಾವುದು ಬೇಸಲ್ ಬೇಕು, ಯಾವುದು ಫೋಲಿಯರ್ ಬೇಕು, ಯಾವುದು ಡ್ರೆಂಚಿಂಗಲ್ಲಿ ಕೊಡಬೇಕು, ಫರ್ಟಿಗೇಷನ್ ಕೊಡಬೇಕು, ಎಲ್ಲನೂ ಕೂಡ ಆಯಾ ಸ್ಟೇಜಲ್ಲಿ ವೆದರ್ ಪ್ರಕಾರನೂ ಕೂಡ ಅಪ್ಡೇಟ್ ಆಗ್ತಾ ಹೋಗುತ್ತೆ ಸರ್.
ಎಲ್ಲ. ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಈಗ ಕೆಲವೊಮ್ಮೆ ಮಳೆಗಳು ಜಾಸ್ತಿ ಇರುತ್ತೆ, ಆ ಟೈಮಲ್ಲಿ ನಾವು ಫರ್ಟಿಗೇಷನ್ ಮಾಡೋದಕ್ಕೆ ಆಗೋದಿಲ್ಲ, ನೀರು ಕೊಡೋದಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಅವ್ರಿಗೆ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಅದು ಅವ್ರಿಗೆ ನಮ್ಮ ಡೈನಾಮಿಕ್ ಶೆಡ್ಯೂಲಲ್ಲಿ ಏನಾಗುತ್ತೆ, ಫೋಲಿಯರ್ ಅಪ್ಲಿಕೇಶನ್ ಕೊಡಿ ಅಂತ ಸಜೆಷನ್ ಬಂದ್ಬಿಡುತ್ತೆ.
ಹ್ಮ್ ಗೊತ್ತಾಯ್ತು.
ಹಾಂ ಸರ್. ಮತ್ತೆ ಅವ್ರಿಗೆ ಈಗ ಸ್ಟೇಜ್ ಆಲ್ರೆಡಿ ಸ್ಕಿಪ್ ಆಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಸ್ಟೇಜಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಸ್ಟೇಜು ಮತ್ತೆ ಇನ್ನೊಂದು ಸ್ಟೇಜು ಎರಡರದ್ದು ಸೇರ್ಬಿಟ್ಟು ಅವ್ರಿಗೆ ಕೊಡಿ ಅಂತ ಹೇಳಿ ಅವರಿಗೆ ಡೈನಾಮಿಕ್ ಶೆಡ್ಯೂಲಲ್ಲಿ ಮೆಸೇಜ್ ಬರ್ತಾ ಹೋಗುತ್ತೆ ಸರ್.
ನಿಮ್ ಬ್ಯಾಕ್ ಸೈಡ್ ಇದೆ, ಅಲ್ಲಿ ಬ್ಯಾಕ್ ಸೈಡ್. ಸೊ ಇಲ್ಲಿಂದ ನಿಮಗೆ ಮೈನ್ ಇದು ಕೈರೋ, ನ್ಯೂರೋ ಇಂದ ಕೈರೋಗೆ ಹೋಗುತ್ತೆ, ಅಲ್ಲಿಂದ
ಅದ್ರದ್ದು ವೆದರ್ ಡಾಟಾ ಏನಿದೆ ಅದನ್ನ ಇದಕ್ಕೆ ಇಂಟಿಗ್ರೇಟ್ ಮಾಡಿರ್ತೀವಿ, ಸೊ that ಅದ್ರ ಪ್ಯಾರಾಮೀಟರ್ಸು ಈ ಡಿವೈಸಲ್ಲಿ ತೋರಿಸ್ತಾ ಇರುತ್ತೆ ಸರ್ ನಮಗೆ.
ಇಲ್ಲಿ ತೋರಿಸ್ತದೆ.
ಹೌದು ಸರ್,
ಸೊ ಇಲ್ಲಿಗ ಇಂಡಿವಿಜುವಲ್ ರೈತರ ಹತ್ರ ಈ ಆ್ಯಪ್ ಇರ್ತದೆ.
ಹೌದು ಸರ್.
ಸೊ ಒಂದು ಕೈರೋಯಿಂದ ಸೊ ನಿಮ್ಗೆ 20-30 ಫಾರ್ಮರ್ಸ್ಗೆ ಇದನ್ನ ಸಿಮ್ಯುಲೇಟ್ ಮಾಡ್ತೀರಲ್ಲ, synchronise ಮಾಡ್ತೀರಲ್ಲ, ಅದು ಹೆಂಗೆ ವರ್ಕ್ ಆಗುತ್ತೆ?
Yes sir, yes sir. ಅದೇನಂತ ಹೇಳಿದ್ರೆ ಸರ್, ನಮ್ಮಲ್ಲಿ ವೈರ್ಲೆಸ್ ಸೆನ್ಸಾರ್ಸ್ ಇರುತ್ತೆ. ಓಕೆ, ಅದು ಬಂದು ನಮಗೆ ಆಟೋಮೆಟಿಕ್ ಆಗಿ ವೆದರ್ ಡಾಟಾನ ಈ ಏರಿಯಾದು ಪರ್ಟಿಕ್ಯುಲರ್ ಆಗಿ ಫೆಚ್ ಮಾಡುತ್ತೆ.
ತಗೊಳ್ತದೆ.
ಓಕೆನಾ? ಅದನ್ನ ನಾವು ಇದಕ್ಕೆ ಫೆಚ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಇಲ್ಲಿ ಕ್ರಾಪ್ ಡಿಫ್ರೆಂಟ್ ಇದೆ, ಅಲ್ಲಿ ಕ್ರಾಪ್ ಡಿಫ್ರೆಂಟ್ ಇದೆ, ಬಟ್ ಇಲ್ಲಿರುವಂಥ ವೆದರ್ ಮತ್ತೆ ಅಲ್ಲಿರುವಂಥ weather almost more than 70 to 80% same ಇರೋದ್ರಿಂದ ಈ ವೆದರಿಗೆ ತಕ್ಕಂಗೆ ನಮಗೆ ಬರುವಂಥ ರೋಗಗಳು, ಕೀಟಗಳೇನಿರುತ್ತೆ ಅದನ್ನ ಈ ಕ್ರಾಪಿಗೆ ಸಜೆಸ್ಟ್ ಮಾಡ್ತಾ ಹೋಗುತ್ತೆ.
ಇದೆ. same.
ಅಲ್ಲಿರೋ ಬೆಳೆಗೆ ಬೇಕಾದಂಥ ವೆದರು ಅಲ್ಲಿ ಸ್ಟಿಮ್ಯುಲೇಷನ್ ಆಗ್ತಾ ಇರೋದ್ರಿಂದ ಅಲ್ಲಿ ಅವ್ರಿಗೆ ಬೇರೆ ಸಜೆಷನ್ಸ್ ಬರ್ತಾ ಹೋಗುತ್ತೆ ಸರ್.
ಓಕೆ, ಸೊ ಈಗ ನೀವು ಹೇಳ್ತಾ ಇರೋದು ಮೈನು ಕೈರೋ ಇರ್ತದೆ, ಆಟೋಮೆಟಿಕ್ ವೆದರ್ ಸ್ಟೇಷನ್ ಇರುತ್ತೆ.
Yes sir, yes sir.
ಆ ವೆದರ್ ಸ್ಟೇಷನ್ ಸುಮಾರು ಒಂದು ರೇಡಿಯಸ್ ಆಫ್ ಒಂದು 1 kilometre ಸುತ್ತಮುತ್ತ 1 ಕಿಲೋಮೀಟರ್ ಪ್ರದೇಶದ್ದು ವಾತಾವರಣ ಏನಿದೆ ಅಂತ ಹೇಳ್ಬಿಟ್ಟು ಹೇಳ್ತದೆ.
1 kilometre radius cover ಮಾಡುತ್ತೆ sir. Yes sir,
ಮಳೆ ಆಗ್ಬೋದು, ಮಳೆ ಎಷ್ಟು ಬಂತು ಆಗ್ಬೋದು, ಮತ್ತೆ ತೇವಾಂಶ ವಾತಾವರಣದಲ್ಲಿ ಎಷ್ಟಿದೆ ಅಂತ ಆಗ್ಬೋದು, ಆರ್ದ್ರತೆ ಅಂತ ಹೇಳ್ತೀವಿ, ಅಥವಾ ಗಾಳಿ ಏನು ಯಾವ ರೀತಿಯಲ್ಲಿ ಗಾಳಿ ಬೀಸ್ತಾ ಇದೆ, ಮತ್ತೆ ಬೆಳಕು ಎಷ್ಟಿದೆ, ಇದೆಲ್ಲವನ್ನೂ ಅದು ತಗೊಂಡು ನೀವೇನು ಆ್ಯಪ್ ಬೇಸ್ಡ್ ಮೊಬೈಲಲ್ಲಿ, ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ನೀವು ಈ ಫೈಲೋ ಅನ್ನೋ ಮೊಬೈಲ್ ಆ್ಯಪ್ನ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೊಳ್ತಾರೆ.
yes sir, yes sir, yes sir,
ಆ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಆ ಆ್ಯಪಲ್ಲಿ ನೀವು ಸುಮಾರು ಒಂದು 20-30 ಕ್ರಾಪ್ನ ನೀವು ಅಲ್ಲಿ ಸ್ಟ್ಯಾಂಡರ್ಡ್ ಪ್ಯಾಕೇಜನ್ನು ಅದರಲ್ಲಿ ಅಪ್ಲೋಡ್ ಮಾಡಿದ್ದೀರಾ.
yes sir,
ಅದರಲ್ಲಿ ಆ ಪ್ಯಾಕೇಜಿನಲ್ಲಿ ಆ ರೈತರಿಗೆ ತಕ್ಕಂಗೆ ಇಲ್ಲಿ ಇವತ್ತು ನಾವು ಇಲ್ಲಿ ಪೊಟ್ಯಾಟೊ ಏನು ಆಲೂಗಡ್ಡೆ ತಾಕಿನಲ್ಲಿ ನಿಂತಿದ್ದೀವಿ. ಈ ತಾಕಿನಲ್ಲಿ ನಾವೀಗ ಸೆನ್ಸಾರ್ನ ಮಾಯಿಶ್ಚರ್ ಅಂದರೆ ಮಣ್ಣಿನ ತೇವಾಂಶವನ್ನು ಕಂಡುಹಿಡಿಯುವಂಥ ಸೆನ್ಸಾರು ಮತ್ತು ಫರ್ಟಿಗೇಷನ್ನು ಇದನ್ನು ಮತ್ತು ಮಣ್ಣಿನ ತಾಪಮಾನ ಇಲ್ಲಿ ಸೆನ್ಸ್ ಮಾಡಿಕೊಂಡು ಅದು ಮೇನ್ಗೆ ಹೋಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ತಾಕಿನ ರೈತನ ಮೊಬೈಲಲ್ಲಿ ಈ ತಾಕಿದ್ ಮಾತ್ರ ಗೊತ್ತಾಗ್ತದೆ.
ಹೌದು, ಡೆಫಿನೆಟ್ಲಿ
ಬಟ್ ಅದ್ರದ್ದು ಓವರ್ ಆಲ್ ಆಗಿ ವೆದರ್ ಡೇಟಾ ಈ ರೈತನ ತಾಕಿ ಈ ರೈತನಿಗೂ ಬರ್ತದೆ, ಬೇರೆ ರೈತರಿಗೂ ಹೋಗ್ತದೆ.
ಬರುತ್ತೆ ಸರ್, ಎಲ್ರಿಗೂ ಹೋಗುತ್ತೆ.
ಬಟ್ ಇದ್ರದ್ದು ಮಾತ್ರ ಈ ರೈತನ ತಾಕಿಗೆ.
ಈ ಪ್ಲಾಟ್ ಇಂದ ಎಕ್ಸಾಕ್ಟ್ ಆಗಿ ಈ ಪ್ಲಾಟಿಗೆ ಬರುತ್ತೆ. ಮತ್ತೆ ಈ ಬೆಳೆನಲ್ಲಿ ಬರುವಂತಹ ರೋಗಗಳಿರ್ಬಹುದು, ಕೀಟಗಳಿರ್ಬಹುದು, ಬರುವಂತಹ ಸಾಧ್ಯತೆಗಳಿದ್ರೆ ಆ ಸೂಟಬಲ್ ವೆದರ್ ಕಂಡೀಷನ್ ಇತ್ತು ಅಂತ ಹೇಳಿದ್ರೆ ಇವರಿಗೆ ಅಲರ್ಟ್ಗಳು ಈ ಫಾರ್ಮರ್ಗೆ ಈ ಪ್ಲಾಟಿನ ಮಾತ್ರನೇ ಬರ್ತಾ ಹೋಗುತ್ತೆ.
ಹ್ಮ್ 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 ಈ ಪ್ಲಾಟ್ ಮಾತ್ರ ಬರ್ತದೆ.
ಹೌದು ಸರ್,
ಸೊ ಅದೇ ರೀತಿ ಇನ್ನೊಬ್ರು ಯಾರಾದ್ರೂ ಹೂವು ಬೆಳೆದಿದ್ರೆ ಸೇವಂತಿಗೆ, ಅವ್ರಿಗೆ ಪಪಾಯ ಬೆಳೆದಿದ್ರೆ ಅದು ಅವ್ರಿಗೆ ಮಾತ್ರನೇ.
ಅವರಿಗೆ ಅವರು ಬೆಳೆದು ಹೋಗ್ತಾ ಹೋಗುತ್ತೆ ಸರ್.
ಬಟ್ ವೆದರ್ ಡೇಟಾ ಮಾತ್ರ ಈ 1 ಕಿಲೋಮೀಟರ್ ರೇಡಿಯಸ್ ಕಾಮನ್ ಆಗಿರ್ತದೆ. ಅದರ ಆಧಾರಿತದ ಮೇಲೆ ಈ ಒಂದು ಸಣ್ಣ ಇದು ಪ್ಲಾಟ್ ವೈಸ್ ಒಂದು ಫಾರ್ಮರೇ ಒಂದು ಪ್ಲಾಟ್ ಲೆಕ್ಕ.
ಹೌದು ಸರ್, ಹೌದು ಸರ್.
ಸೊ ಹಾಗಾಗಿ ಒಂದು ಬೆಳೆ ಈಗ ಆಲೂಗಡ್ಡೆ ಆಗ್ಬೋದು, ನಮ್ಮ ಸುಗಂಧರಾಜ ಆಗ್ಬೋದು, ಅಥವಾ ಯಾವುದೇ ಇನ್ನಿತರ ಕೃಷಿ ಬೆಳೆಗಳು, ಬೇಬಿ ಕಾರ್ನ್ ಆಗ್ಬೋದು ಮತ್ತು ಮೈಜ್ ಆಗ್ಬೋದು,
ಕೃಷಿ ಬೆಳೆಗಳು, ತೋಟಗಾರಿಕಾ ಬೆಳೆಗಳು ಯಾವುದೇ ಇದ್ರೂ ಕೂಡ
ತೋಟಗಾರಿಕಾ ಬೆಳೆಗಳು. ಅದರಲ್ಲೂ ಹೆಚ್ಚಿನದಾಗಿ ನಾವು ಈ ತೋಟಗಾರಿಕಾ ಬೆಳೆಗಳು, ವಾಣಿಜ್ಯ ಬೆಳೆಗಳಿಗೆ ಇದು ಬಹಳ ಸೂಕ್ತ.
ಎಸ್ ಸರ್, ಡೆಫಿನೆಟ್ಲಿ
ತುಂಬಾ ಹೆಚ್ಚಿನ ಇದರಲ್ಲಿ ಬೆಳೆ ಬಾಳುವಂತ ಬೆಳೆಗಳು.
ಹೈ ವ್ಯಾಲ್ಯೂ ಕ್ರಾಪ್ಸ್ಗೆ ನಮ್ಮಲ್ಲಿ ಏನಂತ ಹೇಳಿದ್ರೆ ಡ್ಯೂರೇಷನ್ ಜಾಸ್ತಿ ಆಗ್ತಾ ಹೋದಂಗೆ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಸ್ಪ್ರೇಗಳ ರೆಕಮೆಂಡೇಶನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತೆ ಗೊಬ್ಬರಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು, ಜಾಸ್ತಿ
ಅಲ್ಲಿ ನಾವು ತುಂಬಾ ಕಾನ್ಸಂಟ್ರೇಷನ್ ಮಾಡೋದೇನು ಅಂತ ಹೇಳಿದ್ರೆ ಇಳುವರಿ ಜಾಸ್ತಿ ಮಾಡುವಂಥದ್ದು. ಆದ್ರೆ ತೋಟಗಾರಿಕಾ ಬೆಳೆಗಳಲ್ಲಿ ನಾವು ಆದಾಯ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಇಳುವರಿಯ ಜೊತೆ ಜೊತೆನಲ್ಲಿ ನಾವು ಮಾಡುವಂತಹ ಖರ್ಚನ್ನ ಕಡಿಮೆ ಮಾಡಬೇಕು. ಉದಾಹರಣೆಗೆ ನಾವು ದಾಳಿಂಬೆನ ತಗೊಳ್ಳೋಣ ಅಥವಾ ದ್ರಾಕ್ಷಿಯನ್ನ ತಗೊಳ್ಳೋಣ, ಅವುಗಳಲ್ಲಿ ಮೋರ್ ದನ್ 70 to 80% ನಮಗೆ ಖರ್ಚು ಬರುವಂಥದ್ದೇ ಸ್ಪ್ರೇಗಳದ್ದು. ಅಲ್ಲಿ ನಮಗೆ 2ರಿಂದ 4 ಸ್ಪ್ರೇಗಳು ಅವ್ರಿಗೆ ಉಳಿತಾಯ ಆಯಿತು ಅಂತ ಹೇಳಿದ್ರೆ ಈ ಡಿವೈಸ್ ಅವ್ರಿಗೆ ಆಲ್ಮೋಸ್ಟ್ ಫ್ರೀನೇ ಆಗೋಗ್ಬಿಡುತ್ತೆ.
ಫ್ರೀನೇ.
ಆ ರೀತಿಯಾಗಿ ಓವರ್ ಆಲ್ ಒಂದು ಕ್ರಾಪ್ ಸೈಕಲಲ್ಲಿ ಮೋರ್ ದನ್ 40 to 50% ಅವರಿಗೆ ಸ್ಪ್ರೇ ರೆಕಮೆಂಡೇಶನ್ಸ್ ಕಡಿಮೆ ಆಗುತ್ತೆ. ಮತ್ತೆ ಮೋರ್ ದನ್ 60% ವಾಟರ್ ಸೇವೇಜ್ ಆಗ್ತಾ ಇದೆ ಸರ್ ಈಗ ಆಲ್ರೆಡಿ. ಮತ್ತೆ 25 to 30% ಅಷ್ಟು ಏನಾಗ್ತಾ ಇದೆ, ಇಳುವರಿನೂ ಕೂಡ ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆನಲ್ಲಿ ಎಕ್ಸ್ಪೋರ್ಟ್ ಕ್ವಾಲಿಟಿ, ನಮ್ಮಲ್ಲಿ ಬರುವಂಥ ಸ್ಪ್ರೇ ಶೆಡ್ಯೂಲ್ ಏನಿದೆ ಅದು ಇವನ್ ಎಕ್ಸ್ಪೋರ್ಟ್ ಅಲ್ಲಿನೂ ಕೂಡ ಎಕ್ಸೆಪ್ಟಬಲ್ ಇರುತ್ತೆ ಸರ್. ಆ ಥರ ನಾವು ಶೆಡ್ಯೂಲ್ ಅನ್ನ ಮಾಡಿದ್ದೀವಿ.
ಸೊ ಈಗ ಈ ಒಂದು ಕೈರೋ ಸಂಸ್ಥೆಯ ಒಂದು ಆಟೋಮೆಟಿಕ್ ವೆದರ್ ಸ್ಟೇಷನ್ ನಮ್ಮ ಮಂತರ್ಲೆ ಸಂಸ್ಥೆಯಿಂದ ಈ ಗ್ರಾಮದಲ್ಲಿ, ಹೊಸಳ್ಳಿ ಗ್ರಾಮದಲ್ಲಿ, ಅದರಲ್ಲೂ ಈ ಗ್ರಾಮದ ಅಧ್ಯಕ್ಷರ ಅವರ ಒಂದು ಸಮ್ಮುಖದಲ್ಲಿ ಅಥವಾ ಅವರ ಒಂದು ಸಹಕಾರದಲ್ಲಿ ಈ ಗ್ರಾಮದಲ್ಲಿ ನಾವು ಈಗ ಪ್ರಪ್ರಥಮವಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ತಾಂತ್ರಿಕ ಸಹಾಯಕದೊಂದಿಗೆ, ಅವರ ಒಂದು ಆರ್ಥಿಕ ಸಹಾಯಕದೊಂದಿಗೆ ನಾವು ಇಲ್ಲಿ ಹಾಕಿದ್ದೀವಿ. ಸೊ ಹಾಗಾಗಿ ರೈತರೀಗ ಸುಮಾರು ಒಂದು 17 16 ಜನ ಅದು ಆಟೋಮೆಟಿಕ್ ವೆದರ್ ಸ್ಟೇಷನ್, ಸ್ವಯಂಚಾಲಿತ ಹವಾಮಾನ ಆಧಾರಿತ ಏನು ಘಟಕ ಇದೆ, ಆ ಘಟಕವನ್ನು ಇಲ್ಲಿ ನಿರ್ಮಿಸಿ ಸುಮಾರು 16 ಜನ ರೈತರಿಗೆ ಈ ಒಂದು ಸೆನ್ಸಾರ್ನ ಸಹ ಅವರ ತಕ್ಕ ಬೆಳೆಗೆ ತಕ್ಕಂತೆ ರೈತರಿಗೆ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಬಹಳ ಉಪಯೋಗ ಆಗ್ತದೆ. ಈಗ ಅವ್ರು ಹೇಳ್ದಂಗೆ ನೀರು ಉಳಿತಾಯ ಆಗುತ್ತೆ, ಪೋಷಕಾಂಶಗಳು ಯಾವ ರೀತಿ ಕೊಡಬೇಕು ಅನ್ನೋದು, ಮತ್ತು ಪೋಷಕಾಂಶಗಳಲ್ಲಿ ಅದು ಗೊಬ್ಬರಗಳು, ರಸಗೊಬ್ಬರಗಳ ಖರ್ಚು ಕಡಿಮೆ ಮಾಡ್ಬೋದು. ಜೊತೆಗೆ ನಮ್ಮಲ್ಲಿ ವಾತಾವರಣವನ್ನು ಅನುಸರಿಸಿ ಯಾವ ಕೀಟ ಬರ್ತದೆ, ಯಾವ ರೋಗ ಬರಬಹುದು, ಆ ಕೀಟಕ್ಕೆ ರೋಗಕ್ಕೆ ಯಾವ ರೀತಿಯಾದ ಸಿಂಪಡಣೆ ಮಾಡೋದು ಅನ್ನೋದು ನೇರವಾಗಿ ನೀವು ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಅವ್ರ ರೈತರಿಗೆ ಮಾಹಿತಿ ಕೊಡ್ತದೆ. ಸೊ ಆ ಮಾಹಿತಿ ಆಧಾರದ ಮೇಲೆ ರೈತರು ಒಂದು ಸಿಂಪಡಣೆ ಆಗ್ಬೋದು ಅಥವಾ ನೀರು ಕೊಡೋದಾಗ್ಬೋದು, ಇನ್ನಿತರ ಏನೇ ಚಟುವಟಿಕೆ ಮಾಡಿದ್ರು ಹಂತ ಹಂತವಾಗಿ ಹೇಳ್ತಾ ಹೋಗ್ತದೆ. ಸೊ ಹಾಗಾಗಿ ರೆಡಿಮೇಡ್ ಆಗಿ ಕೊಟ್ಟಂಗೆ ಅವರು ಯಾವುದೇ ಹಂತದಲ್ಲಿ ಏನು ಮಾಡಬೇಕು ಅನ್ನೋದು ರೈತರಿಗೆ ಯಾರು ಏನು ವಿಜ್ಞಾನಿ ಇಲ್ಲ ಅಂದರೂ ಸಹ ಅವರು ಕೇವಲ ಮೊಬೈಲಲ್ಲಿ ಅದನ್ನ ನೋಡಿಕೊಂಡು ಆ ಒಂದು ಕಾರ್ಯವನ್ನು ಅಥವಾ ಚಟುವಟಿಕೆಯನ್ನು ಮಾಡಿ ಖರ್ಚು ಕಡಿಮೆ ಮಾಡಿ, ವಾತಾವರಣ ಕಲುಷಿತ ಕಡಿಮೆ ಮಾಡಿ, ಮತ್ತು ನೀರನ್ನ ಉಳಿತಾಯ ಮಾಡಿ, ಮತ್ತು ಜೊತೆಗೆ ಇಳುವರಿನೂ ಸಹ ಒಂದು 20ರಿಂದ 30% ಹೆಚ್ಚಿಗೆ ಇಳುವರಿಯನ್ನು ಪಡಿಬೋದು. ಅದರಲ್ಲೂ ಗುಣಮಟ್ಟವಾದ ಇಳುವರಿಯನ್ನು ಸಹ ಪಡ್ಬೋದು ಅಂತ ಹೇಳಿ ಫೈಲೋ ಅಂತ ಒಂದು ಆಟೋಮೆಟಿಕ್ ವೆದರ್ ಸ್ಟೇಷನ್ನು, ಈ ಸೆನ್ಸಾರ್ ಬೇಸ್ಡ್ ಇರಿಗೇಷನ್ ಇದನ್ನು ಇಲ್ಲಿ ಅಳವಡಿಕೆ ಮಾಡಿರೋದು.
ಹೌದು
ಈ ಕೊನೆಯದಾಗಿ ಇದು ಆಟೋಮೆಟಿಕ್ ವೆದರ್ ಪ್ರಿಡಿಕ್ಷನ್ ಡಿವೈಸ್ ಏನಿದೆ, ಇದು
ಎಸ್ ಸರ್.
ಸರ್ ಸರ್
ಎಲ್ಲ ಬೆಳೆಗಳಿಗೂ ಒಂದೇ ಡಿವೈಸ್ ಆಗುತ್ತಾ ಅಥವಾ ಬೇರೆ ಬೇರೆ ಬೆಳೆಗಳಿಗೆ ಬೇರೆ ಬೇರೆ ಡಿವೈಸ್ ಇರುತ್ತಾ?
ಇಲ್ಲ ಸರ್, ಏನಂತ ಹೇಳಿದ್ರೆ ಬೆಳೆಗಳಿಗೆ ತಕ್ಕಂಗೆ ಡಿವೈಸ್ಗಳು ಏನು ಚೇಂಜ್ ಆಗೋದಿಲ್ಲ, ಡಿವೈಸ್ ಎಲ್ಲದಕ್ಕೂ ಕೂಡ ಸೇಮ್ ಇರುತ್ತೆ.
ಮಾಡ್ಕೊಳ್ತೀವಿ sir.
ಆದರೆ ಆಯಾ ಬೆಳೆಗೆ
ಸೇಮ್ ಇರುತ್ತೆ. ಹಾಂ,
Yes sir, ಮಾಡಿಸ್ತೀವಿ sir.
ತಕ್ಕಂತೆ ನಮ್ಮಲ್ಲಿ ಸಾಫ್ಟ್ವೇರ್ಗಳೇನಿರುತ್ತೆ ಅದು ಅಪ್ಡೇಟ್ ಆಗ್ತಾ ಹೋಗುತ್ತೆ. ಆಯಾ ಬೆಳೆಗೆ ತಕ್ಕಂಗೆ ನಾವೇನು ಮಾಡ್ತೀವಿ, ಅದರಲ್ಲಿ ಆಲ್ರೆಡಿ ನಾವು ಮೆನು ಅಂತ ಏನು ಹೇಳ್ತೀವಿ ಅದನ್ನು ರೆಡಿ
ಓಕೆ ಸರ್.
Yes sir,
ಮಾಡಿ ಇಟ್ಟಿದ್ದೀವಿ. ಆ ಬೆಳೆ ಬೇಕು ಅಂತ ಹೇಳಿದಾಗ ನಾವು ಆ ಬೆಳೆಯನ್ನು ಆಯ್ಕೆ ಮಾಡ್ತೀವಿ ಸರ್.
ಮಾಡಿಸ್ತೀನಿ
ಫರ್ಟಿಗೇಷನ್ ಬಂದು ಇದು ಬಂದು 17,000 ಇದೆ. ಓಕೆ, ನಾವು ಕಮ್ಯುನಿಟಿ ಬೇಸಲ್ಲಿ ಮಾಡ್ತಾ ಇರೋದ್ರಿಂದ ಒಂದು ಕಡಿಮೆ ಬೆಲೆಯಲ್ಲಿ ರೈತರ ಹತ್ರ ತುಂಬ ಕಡಿಮೆ ಮೊತ್ತದಲ್ಲಿ ನಾವು ಈ ಡಿವೈಸನ್ನು ಮಾಡಿಕೊಟ್ಟಿದ್ದೀವಿ ಸರ್. ಇದೇ ರೀತಿ ಈಗ ಆಲ್ರೆಡಿ ನಮ್ಮದು ಅಪ್ಡೇಟೆಡ್ ವರ್ಷನ್ ನ್ಯೂರೋ ಇನ್ಫಿನಿಟಿ ಅಂತ ಒಂದು ಬಂದಿದೆ. ಅದರಲ್ಲಿ ನಮಗೆ ಎರಡು ಥರ ಬರುತ್ತೆ ಡಿವೈಸು. ಒಂದು ಸಿಂಗಲ್ ಸೆನ್ಸಾರ್ ಡಿವೈಸ್ ಬರುತ್ತೆ, ಇನ್ನೊಂದು ಡಬಲ್ ಸೆನ್ಸಾರ್ ಡಿವೈಸ್ ಬರುತ್ತೆ.
ಹಾಂ ದಾಸನ್.
ಸಿಂಗಲ್ ಸೆನ್ಸಾರ್ ಡಿವೈಸ್ ಬಂದು ನಮಗೆ ತರಕಾರಿಗಳಿಗೆ, ಹೂವುಗಳಿಗೆ ಅತಿ ಸೂಕ್ತವಾಗಿರುತ್ತೆ.
ಹಾಂ,
ಯಾಕಂತ ಹೇಳಿದ್ರೆ ಬೇರುಗಳ ಆಳ ತುಂಬ ಕಡಿಮೆ ಇರ್ತದೆ.
91 ಅದು. ஆமாம் ஆமாம் ஆமாம்.
ಇನ್ನೊಂದು ಬಂದು ನಮ್ಮದು ಡಬಲ್ ಸೆನ್ಸಾರ್ ಡಿವೈಸ್ ಬರುತ್ತೆ. ಅದು ಬಂದು ಏನಂತ ಹೇಳಿದ್ರೆ ತೋಟಗಾರಿಕಾ ಬೆಳೆಗಳಿಗೆ ತುಂಬ ಸೂಕ್ತವಾಗುತ್ತೆ.
ಹಾಂ ಹಾಂ
ಯಾಕಂತ ಹೇಳಿದ್ರೆ ನಮಗೆ ಪ್ರಮುಖವಾಗಿ ಎರಡು ರೀತಿಯಾದಂಥ ಬೇರುಗಳು ಬರುತ್ತೆ, ಹೌದಾ?
ಹಾಂ பார்க்கலாமா?
ಹಾಗಿರೋದ್ರಿಂದ ಅವುಗಳಲ್ಲಿನೂ ಕೂಡ ಅಷ್ಟೇ. ಈಗ ಸದ್ಯದಲ್ಲಿ ನಮಗೆ ಸಿಂಗಲ್ ಸೆನ್ಸಾರ್ ಡಿವೈಸ್ ಬಂದು 5,999 ರೂಪಾಯಿಗೆ ಬರ್ತಾ ಇದೆ. ಡಬಲ್ ಸೆನ್ಸಾರ್ ಡಿವೈಸ್ ಬಂದು 7,999 ರೂಪಾಯಿಗೆ ಆ ಡಿವೈಸು ರೈತರುಗಳಿಗೆ ಸಿಗ್ತಾ ಇದೆ. ನಾವು ಇನ್ನೂ ಕೂಡ ಕಮ್ಯುನಿಟಿ ಎಂಗೇಜ್ಮೆಂಟ್ ಮಾಡಬೇಕು ಅಂತ ಹೇಳಿ ನಾನು ಹಿಂದೆನೂ ಕೂಡ ಸರ್ ಹತ್ರನೂ ಮಾತಾಡಿದ್ದೆ. ಇನ್ನೂ ಒಂದೆರಡು ವಿಲೇಜಲ್ಲಿ ನಾವು ಮಾಡಬೇಕು ರೈತರುಗಳಿಗೆ. ಯಾಕಂತ ಹೇಳಿದ್ರೆ ಒಂದೇ ಕೈರೋ ಡಿವೈಸನ್ನು ಹಾಕ್ಕೊಂಡು ಆ ಹಳ್ಳಿಲಿರುವಂಥ 30-40 ಜನನ ನಾವು ಡಿಜಿಟಲ್ ಫಾರ್ಮಿಂಗ್ಗೆ ತೊಗೊಂಬರ್ಬೋದು. ಆ ಒಂದು ಕೈರೋ ಡಿವೈಸ್ ಏನಿದೆ 40,000 ಇವತ್ತು ಬೆಲೆ ಬಾಳುತ್ತೆ. ಅದನ್ನು ನಾವು ಏನಾದರೂ ಕಮ್ಯುನಿಟಿ ಎಂಗೇಜ್ಮೆಂಟ್ ಮಾಡಿದ್ವಿ ಅಂತ ಹೇಳಿದ್ರೆ ಅದು ಅವ್ರ ಕಾಸ್ಟು ತುಂಬ ಕಡಿಮೆ ಆಗ್ತಾ ಹೋಗ್ತದೆ. ಈಗ ನಾವು ಆಲ್ರೆಡಿ ಒಂದು ಪ್ರಾಜೆಕ್ಟನ್ನು ಕೂಡ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಆ ಒಂದು ಪ್ರಾಜೆಕ್ಟಲ್ಲಿ ಅವ್ರೇನಾದರೂ ಇನ್ವಾಲ್ವ್ ಆದರು ಅಂತ ಹೇಳಿದ್ರೆ, ಒಂದು ಹಳ್ಳಿನಲ್ಲಿ ಒಂದು 20 ಮೆಂಬರ್ಸ್ ಇದ್ರು ಅಂತ ಹೇಳಿದ್ರೆ ಒಂದು ಕೈರೋ ಡಿವೈಸ್ ಹಾಕಿ ಅದ್ರ ಸುತ್ತ ಈ ರೀತಿಯಾಗಿ 100 ಇನ್ಫಿನಿಟಿಗಳನ್ನು ಹಾಕೊಡ್ತೀವಿ. ಹಾಗೇನಾಗುತ್ತೆ ಅಂತ ಹೇಳಿದ್ರೆ ಅವರು ಒಬ್ಬರು ತಗೋಬೇಕಂತ ಹೇಳಿದ್ರೆ 40 + 8 48,000 ಆಗೋಗ್ಬಿಡುತ್ತೆ. ಅದ್ರ ಬದಲು ಅವರಿಗೆ ಇವಾಗ ಆಲ್ರೆಡಿ ಏನಂತ ಹೇಳಿದ್ರೆ ಅದು ಕಾಸ್ಟ್ ಏನಾಗುತ್ತೆ, ಅಷ್ಟನ್ನು ಡಿವೈಡ್ ಆಗೋದ್ರಿಂದ ತುಂಬ ಕಡಿಮೆ ಬಂದ್ಬಿಡುತ್ತೆ. 5,000ದಿಂದ 6,000 ಒಳಗಡೆ ಅವ್ರಿಗೆ ಒಂದು ಕೈರೋ ಮತ್ತು ಒಂದು ನ್ಯೂರೋ ಸರ್ವಿಸಸ್ ಏನು ಸಿಗುತ್ತೆ ಅದು ರೈತರುಗಳಿಗೆ ಫ್ರೀಯಾಗಿ ಸಿಗ್ತಾ ಹೋಗುತ್ತೆ ಸರ್.
ಮತ್ತು ಹಲವಾರು ಫೌಂಡೇಶನ್ಗಳು, ಈಗ ಮಂಟ್ರಲಿ ಫೌಂಡೇಶನ್ ಥರ ನಮಗೆ ಈಗ ಸೆಲ್ಕೋ ಫೌಂಡೇಶನ್ ಇದೆ. ಅದೇ ರೀತಿ ಹಲವಾರು ಫೌಂಡೇಶನ್ಗಳು, ಹೈಫನ್ ಫೌಂಡೇಶನ್ ಅಂತ ಕೂಡ ಇದೆ ಮಹಾರಾಷ್ಟ್ರದಲ್ಲಿ, ಪಂಜಾಬಲ್ಲಿ. ಅಲ್ಲಿನೂ ಕೂಡ ಅಷ್ಟೇ ತುಂಬ ದೊಡ್ಡ ಮಟ್ಟದಲ್ಲಿ ಸಾವಿರಾರು ಎಕರೆ ಈಗ ಪೊಟ್ಯಾಟೊ ಬೆಳೆಯುವಂಥ ರೈತರುಗಳಿಗೆ ನಮ್ಮಲ್ಲಿ ಮಾಡಿಕೊಟ್ಟಿದ್ದೀವಿ. ಇನ್ನಾಗಿಯೂ ಕೂಡ ಇನ್ನಷ್ಟು ರೈತರುಗಳಿಗೆ ಈ ಒಂದು ಸೇವೆಯನ್ನು ಒದಗಿಸುವಂಥ ಒಂದು ನಿಟ್ಟಿನಲ್ಲಿ ಎಲ್ಲೆಲ್ಲಿ ನಮಗೆ ಲೈಕ್ ಫೌಂಡೇಶನ್ಸ್ಗಳಿದೆ ಮತ್ತು ಸಪೋರ್ಟ್ಗಳು ಸಿಗುತ್ತೆ, ರೈತರ ಪರವಾಗಿ ಯಾರ್ಯಾರು ಇದ್ದಾರೆ ಎಲ್ಲ ಕಡೆ ನಾವು ಮಾಡ್ತಾ ಇದ್ದೀವಿ ಸರ್.
ನಾವು ಕೃಷಿ ವಿಜ್ಞಾನ ಕೇಂದ್ರ ನಿಮ್ಮ ಜೊತೆ ಯಾವಾಗಲೂ ಇರ್ತದೆ. ಈಗ ಇದು ನಮ್ಮ ಪ್ರಥಮ ಪ್ರಯತ್ನ. ಸೊ ಖಂಡಿತವಾಗಲೂ ನಿಮಗೆ ಸಹಕಾರ ಕೊಡ್ತೀವಿ. ಇನ್ನು ಚೆನ್ನಾಗಿ ಸರ್ವಿಸ್ ಕೊಡಿ. ನೋಡೋಣ ಇಲ್ಲಿ ಹೆಂಗೆ ಫಲಿತಾಂಶ ಬರ್ತದೆ.
ಸಪೋರ್ಟ್ ಸಿಕ್ಕಿದೆ ಸರ್ ಕಡೆಯಿಂದ ಇರ್ಬೋದು, KVK ಕಡೆಯಿಂದ ಇರ್ಬೋದು, ತುಂಬ ಸಪೋರ್ಟ್ ಸಿಕ್ಕಿದೆ. ಅದರ್ವೈಸ್ ನಾವು ಈ ಏರಿಯಾಗೆ ಬರೋದಕ್ಕೆ ಆಗಲಿ, ಎಸ್ಟಾಬ್ಲಿಷ್ ಮಾಡೋದಕ್ಕೆ ಆಗಲಿ ತುಂಬ ಕಷ್ಟ. ಯಾಕಂತ ಹೇಳಿದ್ರೆ ರೈತರು ಯಾರ ಮಾತನ್ನ ಕೇಳ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಯಾರು ತುಂಬ ಚೆನ್ನಾಗಿ ಗೊತ್ತು ಅವ್ರ ಮಾತನ್ನೇ ಕೇಳ್ತಾರೆ. ಯಾಕೆ ಕೇಳ್ತಾರೆ ಅಂತ ಹೇಳಿದ್ರೆ ಅವರಿಂದ ಈ ಏರಿಯಾದಲ್ಲಿ ಅಷ್ಟು ಡೆವಲಪ್ಮೆಂಟ್ಗಳಾಗಿದೆ. ಆ ಒಂದು ಕಾರಣಕ್ಕೆ ಇದು ನಮಗೆ ತುಂಬ ಸಪೋರ್ಟಿಂಗ್ ಇದೆ ಸರ್.